4 ಜನ ಈ ಪ್ರಾಡಕ್ಟ್ ಬಳಸಿದ್ವ. ನೆಕ್ಸ್ಟ್ ಸರಿ ಈಗ ಸುತ್ತಮುತ್ತ ಹಳ್ಳಿಯರಿಗೂ ಎಲ್ಲ ಕೇಳ್ತಾರೆ, ಯಾವ ತೆನೆ ಹೆಂಗೆ ಹಾಕಿದ್ರಿ ಏನು ಹಾಕಿದ್ರಿ ಅಂತ ಕೇಳಿದಾಗ ನಾವು ಹೇಳಿರ್ತೀವ.
ಹಾಂ, ಹೌದು. ಹಾಂ
ಹೇಳಿದ ಮೇಲೆ ಅವರು ಇದನ್ನೆಲ್ಲ ಬಳಸ್ತಾರೆ.
ಹಾಂ ಹಾಂ ಇದೆ.
ಅವ್ರೀಗ ನಮಗೆ ಬೆಳೆ ಬಂದಿರೋದ್ರ ಬಗ್ಗೆ ಭಾಳ ಖುಷಿ ಆಗ್ತಾಯಿದೆ. ಆಮೇಲೆ ಖರ್ಚು ಕಮ್ಮಿ ಇದೆ, ಖರ್ಚು ಕಮ್ಮಿ ಇದೆ.
ಖರ್ಚು ಕಡಿಮೆ ಇದೆ. ಹೌದು.
ಬೇರೆ ಎಲ್ಲ ವಹಿಸ್ಕೊಂಡ್ರೆ ಪ್ರಾಡಕ್ಟು ಜಾಸ್ತಿ, ಇದು ಅವ್ರು ಕೊಟ್ಟಿರೋ ಪ್ರಾಡಕ್ಟು ಖರ್ಚು ಕಮ್ಮಿ ಇದೆ, ಖರ್ಚು ಕಮ್ಮಿ ಇದೆ,
ಹಾಂ, ಖರ್ಚು ಕಡಿಮೆ ಇದೆ ಸರ್. ಈಗ ನಮಗೆ ಕೊನೆ ಎಲೆಗಳು ಕೂಡ ಒಣಗಿಲ್ಲ.
ಒಣಗಿಲ್ಲ.
ಈಗ ಸಾಮಾನ್ಯವಾಗಿ ನಾವು ಅಕ್ಕಪಕ್ಕ ತೋಟಗಳು ನೋಡಿದಾಗ ಕೊನೆ ಎಲೆಗಳೆಲ್ಲ ಒಣಕೊಂತ ಒಣಕೊಂತ ಮೇಲಕ್ಕೆ ಬರ್ತಾ ಇರುತ್ತೆ. ಕೊನೆ ಎಲೆಗಳು ಕೂಡ ಒಣಗಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಯಾವುದೇ ಗಿಡದಲ್ಲಿ ನೋಡಿದ್ರು ಎಲ್ಲ ಹಚ್ಚಿಗೆ ಇದೆ, ಎಲ್ಲ ಹಚ್ಚಿಗಿದೆ.
ಎಲ್ಲ ಹಚ್ಚಿಗೆ ಇದೆ. ಮತ್ತೆ ನಾವು ಒಳಗಡೆ ಕೂಡ ಹೋಗಿ ವಿಡಿಯೋ ಮಾಡಿದೀವಿ. ಒಳಗಡೆ ಹೋಗಿ ವಿಡಿಯೋ ನಾವು ತೋರಿಸುವಾಗ ಎಲ್ಲದೂ ಇದೇ ಹೈಟ್ ಇದೆ.
ಇದೇ ಹೈಟ್ ಇದೆ.
ಇದೆ.
ಸುತ್ತ ಹೊಲ ಸುತ್ತ ಹೋದ್ರೂ ಒಂದೇ ಹೈಟ್ ಜೋಳ ಇದೆ.
ಒಂದೇ ಇತ್ತು. ಇವಾಗ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ?
20ರಿಂದ 22 ಕ್ವಿಂಟಲ್ ಎಕರೆಗೆ ಬರುತ್ತೆ, 22 ಕ್ವಿಂಟಲ್.
20ರಿಂದ 22. ಈಗ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಈಗ ಏನಿಲ್ಲ ಅಂದ್ರೆ ಒಂದು 30 ಕ್ವಿಂಟಲ್ ಎಕರೆಗೆ ಬರುತ್ತೆ.
30 ಕ್ವಿಂಟಲ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
30 ಎಕ್ಸೆಸ್ ಮಾಡಿದ್ರು ಬಿಟ್ಟು ಅದಕ್ಕಿಂತ ಜಾಸ್ತಿ.
ನಾವು ಹಿಡೀಲಿ ಹಿಡಿದ್ರೆ ಒಂದೊಂದ್ ತೆನೆ. ಈಗ ಎಷ್ಟನೇ ದಿನದ ಬೆಳೆ ಸರ್ ಇದು?
ಈಗ 2 ತಿಂಗಳ ಮೇಲೆ 10 ದಿವಸ 15 ದಿವಸ ಆಗುತ್ತೆ,
2 ತಿಂಗಳ ಮೇಲೆ 10ರಿಂದ 15 ದಿನ ಅಂದ್ರೂ ಆಲ್ರೆಡಿ ಈ ಸೈಜ್ ಬಂದಿದೆ.
15 ದಿವಸ. ಈ ಸೈಜ್ ಬಂದೈತೆ.
ಇನ್ನು ನಮ್ಗೆ ಕಟಾವ್ ಮಾಡೋದಕ್ಕೆ ಇನ್ನೂ ಒಂದೂವರೆಯಿಂದ 1.5 ತಿಂಗಳು ಬೇಕು.
1.5 ತಿಂಗಳು ಬೇಕು.
ಇನ್ನು 1.5 ತಿಂಗಳಿಗೆ ಇನ್ನೂ ಇದು ಕಾಳು ಕಟ್ಟಿಲ್ಲ,
ಕಾಳುಗಟ್ಟಿರಿ ಇನ್ನೂ ದಪ್ಪ ಆಗುತ್ತೆ ತೆನೆ.
ಇನ್ನೂ ದಪ್ಪ ಆಗುತ್ತೆ. ಸುಮಾರು ನನ್ನ ಅಭಿಪ್ರಾಯ ಇದ್ರ ಡಬಲ್ ಬರ್ಬೋದು ಅಂತ.
ಇಲ್ಲಿ
ಇನ್ನೂ ಅಂದ್ರೆ ದಪ್ಪ.
ಇಲ್ಲಿ
ಇಲ್ಲಿ ಇಲ್ಲಿ ಅಲ್ಲಿ ಓಪನ್ ಆಗಿದೆ,
ಓಪನ್ ಮಾಡ್ಬೋದಾ ಅದು ಸರ್? ಓಪನ್
ಮಾಡ್ರಿ
ಓಪನ್ ಆಗಿದೆ,
ಮಾಡಿ, ಓಪನ್
ಮಾಡ್ರಿ
ಓಪನ್ ಆಗಿದೆ.
ಮಾಡಿ ಸರ್ ನೀವು. ಒಂದು ಸೆಕೆಂಡ್.
ಆ ತುದಿ ಪೂರ್ತಿ ಕಾಲು ಓಪನ್ ಆಗಿದೆ, ತಡ್ಕೊಳಕ್ಕಾಗಕ್ಕೆ ಹೊರಗೆ ಬಂದಿದೆ ಅದು.
ಅದರಲ್ಲಿ ಎರಡಿದೆ, ಎರಡನ್ನೂ ಓಪನ್ ಮಾಡಿಬಿಡೋಣ ಸರ್.
ಮಾಡಿ ಸಾ.
ಹಂಗೆ ಇರಲಿ, ಒಂದೊಂದೇ ಒಂದೊಂದೇ ಓಪನ್ ಮಾಡಿ ಸರ್.
ಸರ್ ತುದಿವರೆಗೂ ಕಾಳು ಕಟ್ತಾ ಇದೆ ಅಲ್ವಾ ಸರ್?
ಹಾಂ, ತುದಿವರೆಗೂ ಇದೆ.
ಅದ್ರ ಕ್ವಾಲಿಟಿ ನೋಡಿ. ಹಾಯಿ ಅದು ಆ ಕಡೆದು ಓಪನ್ ಮಾಡಬೇಕು.
ಇದೀವಿ ಎರಡು ಒಂದೇ ಗಿಡದಲ್ಲಿ, ಒಂದೇ ಗಿಡದಲ್ಲಿ ನೋಡಿ ಕಾಳು ತುದಿವರೆಗೂ ಕಟ್ಟಿದೆ, ತುದಿವರೆಗೂ.
ಒಂದೇ ಗಿಡದಲ್ಲಿ, ಅದು ಒಂದೇ ಗಿಡದಲ್ಲಿ ನೋಡ್ತಾ ಇರ್ಬೋದು
ಆಲ್ಮೋಸ್ಟ್ ಅಲ್ಲಿಗೆ ನಾವು 4 ಜನ ಈ ಪ್ರಾಡಕ್ಟ್ ಬಳಸಿದ್ವ. ನೆಕ್ಸ್ಟ್ ಸರಿ ಈಗ ಸುತ್ತಮುತ್ತ ಹಳ್ಳಿಯರಿಗೂ ಎಲ್ಲ ಕೇಳ್ತಾರೆ, ಯಾವ ತೆನೆ ಹೆಂಗೆ ಹಾಕಿದ್ರಿ ಏನು ಹಾಕಿದ್ರಿ ಅಂತ ಕೇಳಿದಾಗ ನಾವು ಹೇಳಿರ್ತೀವ.
ಹೌದು. ಹಾಂ
ಬೀಜದ್ದು
ಹೇಳಿದ ಮೇಲೆ ಅವರು ಇದನ್ನೆಲ್ಲ ಬಳಸ್ತಾರೆ.
ಹಾಂ ಹಾಂ
ಅವ್ರೀಗ
ಸರ್.
ಬಳಸ್ತಾರೆ
ಹಾಗಾದರೆ ಬೀಜ ನೀವು ನಿಮ್ಮೂರಲ್ಲಿ ಸುಮಾರು 3-4 ಥರ ಬೀಜ ಬಳಸಿದ್ರು ಕೂಡ ಪ್ರಾಡಕ್ಟು Golden Soil
ಹಾಂ, ಪ್ರಾಡಕ್ಟ್ ಬಳಸ್ತಾರೆ. ಬಳಸಿದ್ವಿ
sir.
Golden Soil ಬಳಸಿದ ಮೇಲೆ ನಮ್ಮದು ಇದು
ಬಳಸಿರೋದ್ರಿಂದ ಒಂದೇ ಥರ
ಸರ್
ಎರಡು ತಳಿನೂ ಒಂದೇ ಬಂದಿರೋದು. ಬಾ ಬಸಣ್ಣ.
ಬಸಣ್ಣ ಸರ್ ಬನ್ನಿ ಒಂದು ನಿಮಿಷ.
ಒಂದೇ ಬಂದಿದೆ
ಬಸಣ್ಣ ಸರ್ ಸೇಮ್ ಇದು ಜೋಳನ ಮಾಡಿದ್ದಾರೆ Golden Soil ಬಳಸಿ.
ಸರ್.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಇದು ಸರ್ ನೀವು ಬೇರೆ ತಳಿ ಬಳಸಿ ಜೋಳನ ಮಾಡಿದಿರಲ್ವಾ, ನೀವು ಯಾವ ತಳಿ ಸರ್?
ಹ್ಞೂ ಮೇಡಮ್, ನಮ್ಮದು ಬೀಜ ಬೇರೆ, ಪ್ರೋಲೈನ್.
ಹಾಂ, ಪ್ರೋಲೈನು.
ಪ್ರೋಲೈನ್.
ಈಗ ನೀವು ಅಂಕುರು ಮತ್ತೆ ಇನ್ನೊಂದು ಯಾವುದು ಸರ್?
ಫೈನ್ ಇಯರ್
ಪೈನಿಯರ್. ಇದು ಜೋಳ ನಾವು ಮಂಜಣ್ಣ ಸರ್ದು ನೋಡ್ದು. ನೀವು ಪೈನಿಯರ್ ಯಾವುದು ಸರ್?
ಇದು ಪ್ರೋಲೈನ್.
ಪ್ರೋಲೈನ್
ಪ್ರೋಲೈನ್ ಬಳಸಿದ್ದೀರಾ.
ಹ್ಞೂ ಮೇಡಮ್,
ಪ್ರೋಲೈನ್ ಜೋಳಕ್ಕೂ Golden Soil ಉತ್ಪನ್ನಗಳನ್ನ ಬಳಸಿದ್ದೀರಾ.
ಬಳಸಿದ್ದೀವಿ ಮೇಡಮ್.
ಅದು ನಿಮ್ದು ಎರಡು ತರ ಮಾಡಿದ್ದೀರಾ, ಒಂದು ಒಣ ಬೇಸಾಯದಲ್ಲಿ, ಒಂದು ನೀರಾವರಿ.
ಒಂದು ನೀರಾವರಿ,
ಒಂದು ನೀರಾವರಿಯಲ್ಲಿ.
ಎರಡರಲ್ಲೂ ಯಾವ ತರ ಬಂದಿದೆ ಸರ್ ಬೆಳೆ?
ಎರಡು ಒಂದೇ ಥರ ಬಂದಿದೆ.
ಅದು ನೀರಾವರಿದು ಸೇಮ್ ಹಿಂಗೆ ಇದೆ ಮೇಡಮ್ ಅವರೇ,
ಇದೇ
ಇದೇ ತರ ಇದೆ,
ಇದೇ
ಥರ ಇದೆ,
ಸೇಮ್ ಇದೇ ಹೈಟು,
ಥರ ಇದೆ, ಇದೇ ಹೈಟು, ಇದೇ ಹೈಟ್ ಇದೆ.
ಇದೇ ಐಟು ಇದೇ ತೆನೆ.
ಹ್ಞೂ ಹ್ಞೂ
ಇದೇ ತಾನೆ.
ಅದನ್ನು ನಾವು ಹೋಗೋಣ, ಅದನ್ನು ನಾವು ತೋರಿಸ್ತೀವಿ ನೆಕ್ಸ್ಟ್.
ಹ್ಞೂ
ಈಗ ಕನ್ಫ್ಯೂಸ್ ಆಗ್ಬಿಡುತ್ತೆ, ಯಾಕೆ ಗೊತ್ತಾ? ಎಲ್ಲವೂ 9 ಅಡಿ 10 ಅಡಿ ಇದೆ, ಎಲ್ಲ ಎರಡೆರಡು ತೆನೆ ಇದೆ, ಒಂದೇ ತೋಟದಲ್ಲೇ ಎಲ್ಲ ವಿಡಿಯೋ ಮಾಡಿದಾರ ಅನ್ನೋಷ್ಟು ಕನ್ಫ್ಯೂಷನ್ ಆಗುತ್ತೆ.
ಕನ್ಫ್ಯೂಸ್ ಆಗುತ್ತೆ.
ನೋಡಿ, Golden Soil ಬಳಸಿ ಇಷ್ಟು ಅದ್ಭುತವಾಗಿ ಬೆಳೆ ಬರೋದಾದ್ರೆ ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಟ್ಟಲ್ಲಿ ಬೀಜ ಯಾವ್ದಾದ್ರೂ
ನಾವು ಈ ಸತಿ ತೋಟಕ್ಕೆ ಉಪಯೋಗಿಸಿ ಅದೊಂದು ರಿಸಲ್ಟ್ ನೋಡ್ಬೇಕಂತ ಇದ್ದೀವಿ ಮೇಡಮ್ ರೀ.
ತೋಟಕ್ಕೂ ಬೇರೆ ಉಪಯೋಗಿಸ್ಬೇಕು ರಿಸಲ್ಟ್, ಅದನ್ನು ತೋಟದ್ದು
ಖಂಡಿತ.
ಈಗ ಅದೇ ಈಗ ನೆಕ್ಸ್ಟ್ ಈಗ ಒಂದು ಸ್ವಲ್ಪ ತೋಟ ಇದು ಮಾಡಿ
ನೋಡ್ಬೇಕು ಅಂತ ಇದೀವಿ.
ಹಾ,
ಅಡಿಕೆ.
ಅಡಿಕೆ
ಅಡಿಕೆ ತೋಟಕ್ಕೆ ಬಳಸ್ಬೇಕು ಅಂತ ಈಗ ಅವ್ರು ಮೊನ್ನೆ ಸಜೆಷನ್ ಮಾಡಿದ್ರು.
ಅಡಿಕೆಗೆ. ಹಾ,
ನಾನು ಎಷ್ಟಾಗುತ್ತೆ ಏನೋ ಅಂತೆಲ್ಲ ಇದು ಮಾಡಿದೆ.
ಈಗ ನೆಕ್ಸ್ಟ್ ನಾವೀಗ ಮಳೆ ನೆಕ್ಸ್ಟಿಗೆ ಅಡಿಕೆಗೆ ಅದು
Golden Soil ಉತ್ಪನ್ನಗಳನ್ನ ಎಲ್ಲಾ ಬೆಳೆಗೂ ಬಳಸ್ಬೋದು. ಅದ್ಭುತವಾಗಿ ಫಲಿತಾಂಶ ಬರ್ತಾ ಇದೆ. ಸುಮಾರು ನಮ್ಮ Golden Soil ಯೂಟ್ಯೂಬ್ಗೆ ಫೇಸ್ಬುಕ್ಗೆ ಹೋದ್ರೆ ನಿಮಗೆ 500ಕ್ಕಿಂತ ಹೆಚ್ಚು ವಿಡಿಯೋಸ್ ಸಿಗುತ್ತೆ. ಹಿಂದಿನ ವಿಡಿಯೋಸ್ ನೋಡಿದಾಗ ಹೋದ ವರ್ಷ ಬೆಳೆದಿರೋ ರೈತರು ಯಾವ ಥರ ಒಪಿನಿಯನ್ ಕೊಟ್ಟಿದ್ದಾರೆ ಅಂತಲೂ ನೋಡ್ಬೋದು. ಯಾಕೆಂದ್ರೆ ಈಗ ರೈತರು ಹೋದ ವರ್ಷ ಬೆಳೆದಿರ್ತಾರೆ, ಈ ವರ್ಷನೂ ಬೆಳೀತಾರೆ, ಮುಂದಿನ ವರ್ಷಕ್ಕೂ ಬೆಳಿತೀವಿ ಅಂತಾರೆ. ಅಂದ್ರೆ ಅವ್ರಿಗೆ ರಿಸಲ್ಟ್ ಬಂದ್ರೆ ಮಾತ್ರ ಬೆಳೀತಾರೆ, ಇಲ್ಲಾಂದ್ರೆ
ಹ್ಞೂ ಮೇಡಮ್, ಸುಮ್ಮನೆ ಹೆಂಗೆ ಹಾಕ್ತಾರೆ ಮೇಡಮ್ ಅವ್ರೆ?
ರಿಸಲ್ಟ್ ಬಂದರೆ ಮಾತ್ರ. ಈಗ ನಮ್ಮ ಆಲ್ಮೋಸ್ಟ್ ಈಗ ನಮ್ಮದು ಕೇಳ್ಕೊಂಡು ಈಗ ನಮ್ಮೂರಲ್ಲಿ ಒಬ್ಬರು
ಈಗ ಚೆನ್ನಾಗಿ ಬಂದ್ರೆ ಅದಕ್ಕೂ ನಾವು ಇದು
ಹಾ
ಒಂದು 3 ಎಕರೆಗೆ ಈಗ ಬೀಜ ತರಕ್ಕೆ ಹೋಗಿದ್ದಾರೆ, ಅವ್ರ ಹತ್ರನೇ ಈಗ ಪ್ರಾಡಕ್ಟಿಗೆ ಹೋಗ್ತಾರೆ ಈಗ.
ಹೋಗ್ತಾರೆ. ನೋಡಿದ್ರಲ್ಲ ರೈತ ಬಾಂಧವರೇ, ಯಾವುದೇ ಒಂದು ಇದರಲ್ಲಿ ರೈತರ ಅನಿಸಿಕೆ ಅಭಿಪ್ರಾಯದ ಬಗ್ಗೆ ಯಾವುದೇ ಡೌಟ್ ಬೇಡ.
ಶಂಕರ
ಯಾಕೆಂದ್ರೆ ನೋಡಿ, ಬೆಳೆ ಬಂದಾಗ ಮಾತ್ರ ರೈತರು ಇಷ್ಟು ಸಂತೋಷವಾಗಿ ನಮ್ಮ ಜೊತೆ ಸ್ಪಂದಿಸಕ್ಕಾಗತ್ತೆ. ಬೆಳೆ ಬಂದಿಲ್ಲ ಅಂದ್ರೆ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಅಂದ್ರೆ ಹೇಳ್ತೀರಾ ಸರ್?
ಇಲ್ಲ ಇಲ್ಲ ಇಲ್ಲ, ಬಂದಿದ್ರೆ ಮಾತ್ರ ಹೇಳ್ಬೋದು, ಬರ್ಲಿದ್ಮೇಲೆ ಹೇಳೋಕ್ಕಾಗಲ್ಲ.
ಹೇಳಕ್ ಆಗೋದಿಲ್ಲ.
ಇವಾಗ ಬೆಳೆನೂ ಸುಳ್ಳು ಹೇಳೋಕ್ಕಾಗುತ್ತಾ ನಮಗೇನಾದರೂ?
ಈಗ ನಾವು ಕಣ್ಣೆದುರಿಗೆ ಇದೆ, ಈಗ ನಾವು ಮಾತಾಡಿ ಸುಳ್ಳು ಆಗ್ಬೋದು. ಇದನ್ನು ಜೋಳ ನೋಡಿದ್ರೆ ನಿಮಗೆ ಗೊತ್ತಾಗುತ್ತಲ್ಲ,
ಹೌದು,
ಹೌದು
ಆಮೇಲೆ ನಮ್ಮ ಲೋಕಲರ್ ಯಾರು ನೋಡಿದ್ರೆ ಎಲ್ಲೈತ ನಿಂದು ಅಂತ ಕೇಳ್ರಿ ಏನು ತೋರಿಸ್ತಾರೆ ಮೇಡಮ್ ಅವ್ರೆ?
ಏನು ತೋರಿಸ್ತೀವಪ್ಪ
ಏನು ತೋರ್ಸೋಣ.
ಹಾಂ,
ಹೌದು
ನಮಗೆ.
ಹೌದು.
ನೋಡ್ರಿ, ಅದು ಬೆಳೆ ನಾವು ಪ್ರಾಡಕ್ಟ್ ಬಳಸ್ದಾಗ್ಲಿಂದ
ಈಗ ಸಾಮಾನ್ಯವಾಗಿ ಫೇಸ್ಬುಕ್ಕಲ್ಲಿ ಎಲ್ಲರಿಗೂ ಬಂದೇ ಬರುತ್ತೆ.
ಹಾ
ಭಾಳ ತುಂಬ ಖುಷಿಯಾಗಿದೆ ನಮಗೆ ಜೋಳ. ಯಾಕೆಂದರೆ 3 ವರ್ಷ ಜೋಳ ಹಾಕಿದ್ದಿಲ್ಲ, ಈ ವರ್ಷ ಬರಗಾಲದಲ್ಲೂ ಇಂಥ ಜೋಳ ಬಂದೈತೆ ಅಂದರೆ
ಹಾ ಹಾ
ನಾವು ಕ್ಯಾರೆಟ್ ಹಾಕಿ ಏನು ದುಡ್ಡು ತಗೊಂತಿದ್ದೋ ಅದಕ್ಕಿಂತ ಇಳುವರಿ ದುಡ್ಡು ಬರುತ್ತೆ ಅಂತ.
ನಮಗೆ ಭಾಳ ಖುಷಿಯಾಗಿದೆ. ಕ್ಯಾರೆಟ್ ಹಾಕಿದರೆ ನಾವು ಬೀಜ ಗೊಬ್ಬರಕ್ಕೆ ದುಡ್ಡು ಹಾಕೋಕ್ಕಾಗೋದಿಲ್ಲ,
ಹಾ
ಹೇಳಿ ಸರ್.
ಬಟ್ ನಾವು ಕಳೆನೂ ಇಲ್ಲ ನೋಡಿ ಸರ್, ಕಳೆನಾಶಕ ಏನು ಹೊಡೆದೇ ಇಲ್ಲ ನಾವು, ಕಳೆನೇ ಬಂದಿಲ್ಲ.
ಈ ಕಳೆನಾಶಕ ಏನು ಹೊಡೆದಿಲ್ಲ, ಕಳೆ ಬಂದಿಲ್ಲ, ಬಯೋ ಫರ್ಟಿಲೈಸರ್ ಬಳಸಿರೋ
ಹೌದು ಸರ್.
ಈ ಫಸ್ಟ್ ಬಿತ್ತಗಳಿಂದ ಕಳೆ ನಾವೊಂದು
ಇನ್ನೊಂದು ಗ್ರೋತ್ ಡೆವಲಪ್ಮೆಂಟ್, ಒಳಗಡೆ ಬಿಸಿಲು ಬೀಳಕ್ಕೂ ಅವಕಾಶ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ, ಕೂಡ್ಕೊಂಡ್ಬಿಟ್ಟೈತೆ.
ಬಿಸಿಲಿಲ್ಲ, ಪೂರ್ತಿ ಎಲ್ಲ ಜೋಳ ಕೂಡ್ಕೊಂಬಿಟ್ಟೈತೆ, ಬಿಸಿಲನ್ನೇ ಬೀಳಲ್ಲ
ಕಳೆ ಎಲ್ಲ ಸಿಂದ ಬರುತ್ತೆ ನೋಡಿ ಇಲ್ಲಿ,
ನೋಡ್ರಿ, ಎಲ್ಲಿ ಕಳೆನೇ ಇಲ್ಲ ನೋಡ್ರಿ. ಎಲ್ಲ ಆಕ್ಚುಲಿ ಒಂದೊಂದು ಕಾಂಗ್ರೆಸ್ ಗಿಡ ಒಂದೊಂದು ಕಾಣುತ್ತೆ ಅಷ್ಟೇನೆ, ಅದು ಬಿಟ್ಬಿಟ್ರೆ ಫುಲ್ಲು ನೆಲ.
ನೋಡಿ ಕಳೆನೂ ಇಲ್ಲ. ಹಾ, ಅದು ಎಂಟ್ರೆನ್ಸ್ ಅಲ್ಲಿ ಎಲ್ಲಿ ಸ್ವಲ್ಪ ಬಿಸಿಲು ಬಿದ್ದಿದೆಯಾ ಅಲ್ಲಿ ಮಾತ್ರ.
ಅಲ್ಲಿ ಮಾತ್ರ
ಹೌದು, ಮತ್ತೆ ಒಳಗಡೆನೂ ಜೋಳದ ತೆನೆಗಳು ಅದೇ ತರ ಇದೆ ಅಲ್ವಾ ಸರ್?
ಅದೇ ಥರನೇ ಇದೆ ಸೇಮು. ಎರಡು ಪೈನಿಯರು ಹಂಗೆ ಇದೆ, ಅಂಕೂರು ಹಂಗೆ ಇದೆ.
ಹೌದು ಹೌದು. ಇದು ಆಕ್ಚುಲಿ ನೋಡಿ, 3 ಹುಸಿ ಇರೋದು, 1 2 3. ನಾವ್ 2 ಓಪನ್ ಮಾಡಿದೀವಿ, 2
ಎರಡು ಓಪನ್ ಮಾಡಿದ್ರು ಕೆಲವರೆಲ್ಲ 6-6 ಇದಾವ್ರಿ ಮೇಡಮ್ ಅವರೇ, 6-6 ಇದಾವೆ, ಬಟ್ ಆದ್ರೆ ಹೊಡೆದ್ರು ಅದರಲ್ಲಿ ಬರೋದೇ ಎರಡು.
6 6 ಹುಸಿ, 2. ಇದು ರಿಯಾಲಿಟಿ ಅಲ್ವಾ ಸರ್? ಯಾಕೆಂದ್ರೆ ನಾವು ಸತ್ಯನೇ ಹೇಳ್ಬೇಕು. ಈಗ ನಿಮ್ಮಂತ ನೂರಾರು ಜನ ರೈತರು, ಲಕ್ಷಾಂತರ ಜನ ರೈತರು ನೋಡ್ತಾರೆ. Golden Soil ಯೂಟ್ಯೂಬಲ್ಲಿ ಹಾಕಿರ್ತೀವಿ, ಫೇಸ್ಬುಕ್ಕಲ್ಲಿ ಹಾಕಿರ್ತೀವಿ, ಲಕ್ಷಾಂತರ ಜನ ರೈತರು ನೋಡಿದಾಗ
ನಮ್ಮ ಮಳಿಯ ಕ್ಯಾರೆಟ್ಗೂ ಬಳಸಿದ್ದಾನೆ, ಕ್ಯಾರೆಟು ಅದೇ ಥರ ಬಂದಿದೆ.
ಕ್ಯಾರೆಟ್ ಅದೇ ತರ ಬಂದಿದೆ.
ಕ್ಯಾರೆಟು ಅದೇ ಥರ ಬಂದಿದೆ.
ಹೌದು.
ಇದೇ ಪ್ರಾಡಕ್ಟ್ ಅವನು ಬಳಸಿದ್ದಾನೆ, ಜೋಳಕ್ಕೂ
ಹೌದು, ನೋಡಿದ್ರಲ್ಲ ರೈತ ಬಾಂಧವರೇ.
ಬೀನ್ಸಿಗೂ ಬೆಳೆಸಿದ್ದಾರೆ, ಬೀನ್ಸಿಗೆ.
ಬಳಸಿದ್ದಾನೆ, ಇದಕ್ಕೂ ಬಳಸಿದ್ದಾನೆ, ಬೀನ್ಸಿಗೆ ಹಾಕಿದ್ದಾರೆ.
ಹೌದು.
ಹೌದೌದು.
ಬಟ್ ನೆಕ್ಸ್ಟ್ ಇಯರ್ ಐತೆ ಅಲ್ಲ, ಇದನ್ನ ನಾನು ಈಗ ಇಷ್ಟು ಜನ ಎಲ್ಲ ಕೇಳ್ಕೊಂಡು ಹೋದಾಗ ರೈತರಿಗೆ ನಾವು ಈ ಥರ ಜೋಳ ಬೆಳಿಬೇಕು ಅಂತ ಒಂದು ಖುಷಿ ಆದಾಗ ಅದನ್ನು ಪ್ರಾಡಕ್ಟ್ ಬಳಸಿದ್ರೆ ಮಾತ್ರ ಬೆಳೆಯೋಕ್ಕೆ ಸಾಧ್ಯ.
ಹಾ, ಹೌದು,
ಇಲ್ಲ ಅಂದರೆ ಆ ಬೇರೆ ಪ್ರಾಡಕ್ಟ್ ಬಳಸಿದ್ರೆ ಅಂದರೆ ಈ ಥರ ತೆನೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ.
ಬಳಸೋದು ಮಾತ್ರ. ಯಾಕೆ ಅಂದ್ರೆ ರೈತರು ಯಾಕೆ ಈ ತರ ಹೇಳ್ತಾ ಇದಾರೆ ಅಂದ್ರೆ, ಇದು ಸುತ್ತಮುತ್ತ ಎಲ್ಲಾ ಜೋಳಗಳಲ್ಲೂ ಈ 4 ಜನ
ಇಡೀ ಏರಿಯಾದಲ್ಲೇ 4 ಜೋಳ ಫೇಮಸ್ಸು, 4 ಜೋಳ
4 ಜೋಳ.
ಸರ್ ರೈತರು ಬರ್ತಿದಾರ ನೋಡೋದಕ್ಕೆ.
ಇದು.
ನೀವು ಅದನ್ನ ಹೇಳಿದ್ರಿ.
ರೈತರೇನ್ರಿ ಈಗ ನೋಡಿ ಇಲ್ಲಾಶೆ ಬೈಕ್ಗಳು ಓಡಾಡೋದು, ನಿಲ್ಲಿಸಿ ನೋಡ್ಕೊಂಡು ಸಮೇತ ಹೋಗ್ತಾರೆ.
ಹಾ,
ನಾವಿದ್ರೆ ಬೀಜ ಯಾವುದು ಏನು ಹಾಕಿದ್ರಿ ಏನು ಕೇಳ್ಕೊಂಡು ಹೋಗ್ತಾರೆ.
ಸರ್, 4 ಜನದ್ದು ಸಕ್ಸಸ್ಸು ಅಂತ
ಕೇಳ್ತಾರೆ.
ಸಕ್ಸಸ್
ಹೇಳ, ಅದರಲ್ಲಿ 4 ಬೀಜಗಳು ವೆರೈಟಿ ಬೇರೆ ಬೇರೆ,
ನಾಲ್ಕಲ್ಲ, ಇವ್ರದೇ 2
ವೆರೈಟೀಸ್ ಬೀಜ
ಆದರೆ ವೆರೈಟಿಯಿಂದ
ಬೀಜ ಇದೆ.
ನಮ್ಮದೇ 2 ಬೀಜ ಇದೆ.
ಅಲ್ಲ ರಿಸಲ್ಟು.
ಹಾ,
ನಮ್ಮದೇ 2 ಥರ ತಳಿ ಬೀಜ ಇದೆ, ಅವ್ರದ್ದು ಒಂಥರ ತಳಿ ಬೀಜ ಇದೆ, ಬೇರೆಯವ್ರದ್ದು ಇನ್ನಿಬ್ಬರದ್ದು ಬೇರೆ ಬೇರೆ
ಹಾಂ, ಬೇರೆ ಬೇರೆ ತಳಿ ಇದೆ, ಬಟ್ ಕೆಲಸ ಮಾಡಿರೋದು.
ಟೋಟಲ್ 5 ತಳಿ ಬೀಜ ಇದೆ ಇಲ್ಲಿ. 5 ತಳಿ ಬೀಜಗಳಿಗೂ Golden Soil ಬಳಸಿದ್ದಾರೆ, ಸಕ್ಸಸ್ ಆಗಿದೆ ಅನ್ನೋದು ನಿಜವಾಗ್ಲೂ ಒಂದು ಹಿಸ್ಟ್ರಿ ಅಂತಾನೆ ಹೇಳ್ಬೇಕು.
Golden Soil ಬಳಸಿದ್ವಿ. ಈಗ ನಾವು ಇದನ್ನ ನೋಡ್ಕೊಂಬಿಟ್ಟು ನೆಕ್ಸ್ಟ್ ಈಗ ನಾವೀಗ ಅಡಿಕೆ ತೋಟಕ್ಕೂ ಅದನ್ನು ಉಪಯೋಗಿಸ್ಬೇಕು ಅಂತ ಭಾಳ ಆಸೆ ಪಡ್ತೀವಿ.
ಬಂದವರೇ, ಯಾವುದೇ ಉತ್ಪನ್ನ ಬಳಸಿದ್ರು ಒಂದು ಮಾಹಿತಿಯನ್ನ ಪಡೆದು ಒಂದು ಮಾರ್ಗದರ್ಶನದ ಮೇಲೆ Golden Soil ಉತ್ಪನ್ನಗಳನ್ನ ಬಳಸಿ.